Welcome to wishful Aduge Mane.
Welcome to wishful aduge Mane. ಇವತ್ತು ಸೊಪ್ಪು, cauliflower ಎಲ್ಲ ತಗೊಂಡಿದ್ದೆ ಪ್ರತಿಭಾ.
ಹೌದು ಆಶಾ, ಇವತ್ತು ತುಂಬ ಹೆಲ್ದಿ, ತುಂಬ ಡಿಫ್ರೆಂಟು, ತುಂಬ ಯೂನಿಕ್ ರೆಸಿಪಿನ ಮಾಡ್ತಾ ಇದ್ದೀವಿ. ಸೊ ಇವತ್ತಿನ ರೆಸಿಪಿ ನೀವು ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ಅಂದರೆ ನಿಮಗೆ ರೆಸಿಪಿದು ಲಿಂಕ್ ಸಿಗುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ನೀವು ಸ್ಕಿಪ್ ಮಾಡ್ತಾ ಮಾಡ್ತಾ ನೋಡಿದರೆ ನಾವು ಎಲ್ಲಿ ಏನು ಹಾಕಿದ್ದೀವಿ ಅಂತಲೂ ಗೊತ್ತಾಗಂಗಿಲ್ಲ.
ಹೌದು,
ಆಮೇಲೆ ನಿಮಗೆ ಕೆಲವೊಂದೊಂದು ಟಿಪ್ಸು ಕೂಡ ಮಿಸ್ ಆಗೋಗುತ್ತೆ. ಸೊ ನೋಡಿ, ಇಲ್ಲಿ ನಾನು cauliflower ನು ಕೂಡ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೀವು ನೋಡಿದ್ರಲ್ಲ, ಈ ಥರ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಪೀಸಲ್ಲಿನೇ ನಾವು ಕಟ್ ಮಾಡ್ಕೋಬೇಕು.
ಓಕೆ
ಸೊ ಇವಾಗ ಈ ಎಲ್ಲ ಕಟ್ ಮಾಡಿರೋದು cauliflower ನಾವು ಸದ್ಯದಲ್ಲಿ ಪಕ್ಕಕ್ಕಿಡೋಣ.
ಓಕೆ,
ಯಾಕಂದರೆ ಇಲ್ಲಿ ನಾನು ಯಾವ ಸೊಪ್ಪನ್ನು ತೊಗೊಂಡಿದ್ದೀನಿ ಅಂತಲೂ ಹೇಳಬೇಕಲ್ವ ಆಶಾ.
ಹೌದು.
ನೋಡಿ, ನಿಮಗೆ ಬೇಕಾದಂಥ ಸೊಪ್ಪನ್ನು ನೀವು ಇಲ್ಲಿ ತೊಗೋಬಹುದು. ಬಟ್ ಸ್ಪೆಸಿಫಿಕ್ ಆಗಿ ಎಲ್ಲ ಥರ ಸೊಪ್ಪು ತೊಗೊಂಡು ಇವತ್ತಿನ ರೆಸಿ ಮಾಡೋ ರೆಸಿಪಿ ಮಾಡಿದರೆ ಮಕ್ಕಳಿಗೆ ತುಂಬ ಹೆಲ್ದಿ ರೆಸಿಪಿ ಆಗುತ್ತೆ. ಅದರ ಜೊತೆ ನಿಮಗೆ ನ್ಯೂಟ್ರಿಷಿಯಸ್ಸು ಒಂದು ರೆಸಿಪಿ ಸಿಗುತ್ತೆ. ಇಲ್ಲಿ ನೋಡಿ.
ಪಾಲಕ್ ಸೊಪ್ಪಿದೆ, ಮೆಂತ್ಯ ಸೊಪ್ಪಿದೆ, ಸಬ್ಸಿಗೆ ಸೊಪ್ಪಿದೆ ಪ್ರತಿಭಾ.
ಹಾಂ,
ಇದಕ್ಕೆ ಅರವೆ ಸೊಪ್ಪು, ದಂಟಿನ ಸೊಪ್ಪು ಕೂಡ ಸೇರಿಸ್ಕೋಬೋದು.
ಹೌದಾ?
ಹೌದು,
ಸೊ ಇವಾಗ ನನ್ನ ಹತ್ರ ಮೂರು ಸೊಪ್ಪಿದ್ದಾವೆ. ಸೊ ನಾವು ಮೂರು ಸೊಪ್ಪನ್ನು ಬಳಸ್ತಾ ಇದ್ದೀನಿ. ನಿಮ್ಮ ಹತ್ರ ಅರವೆ ಸೊಪ್ಪು ಮತ್ತು ದಂಟಿನ ಸೊಪ್ಪು ಇದ್ದರೆ ಅದನ್ನು ಕೂಡ ತಗೊಳ್ಳಿ.
ದಂಟಿನ ಸೊಪ್ಪು.
ಇಲ್ಲಿ ಸೊಪ್ಪನ್ನು ನಾವು ಕ್ಲೀನ್ ಮಾಡ್ಕೊಂಡಿದ್ದೀವಿ, ಇನ್ನೂ ವಾಶ್ ಮಾಡಿಲ್ಲ. ಸೊ ಇವಾಗ ನೀಟಾಗಿ ಒಂದು ಎರಡರಿಂದ ಮೂರು ಸರ್ತಿ ನಾನು ಈ ಎಲ್ಲ ಸೊಪ್ಪನ್ನು ನೀಟಾಗಿ ವಾಶ್ ಮಾಡ್ತೀನಿ. ವಾಶ್ ಮಾಡಿಬಿಟ್ಟು, ವಾಶ್ ಮಾಡಬೇಕಾದ್ರೆ ಇದ್ರೊಳಗಡೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ವಾಶ್ ಮಾಡಿ. ಇನ್ನೊಂದಂದರೆ ಈ ಸೊಪ್ಪನ್ನು ನಾವು ತೊಳೆದ್ಬಿಟ್ಟು ಕಟ್ ಮಾಡಿಕೊಂಡು ಪಕ್ಕಕ್ಕಿಟ್ಕೊಳ್ಳೋಣ.
ಓಕೆ, ನೋಡಿ ಇಲ್ಲಿ ಇವಾಗ ನಾಲ್ಕು ಟೊಮೊಟೊನ ತಗೊಂಡಿದ್ದೀನಿ. ಅದರಲ್ಲಿ ಎರಡಕ್ಕೆ ಈ ಮೇಲ್ಗಡೆ ಇದನ್ನು ತಕ್ಕೊಳ್ತಾ ಇದ್ದೀನಿ. ತೆಗೆದು ಮಧ್ಯಭಾಗಕ್ಕೆ ನಾಲ್ಕು ಭಾಗವಾಗಿ ಕಟ್ ಮಾಡ್ಕೊಳ್ತೀನಿ ನೋಡಿ. ಈ ಥರ ಈ ಥರ ಕಟ್ ಮಾಡಿಕೊಂಡು ನಾವು ಜೀರಿಗೆನ ಸೇರಿಸ್ಕೊಬೇಕು.
ಜೀರಿಗೆ ಟೊಮೆಟೊ ಒಳಗಡೆ ಹಾಕಲಿಲ್ಲ ಅಂದ್ರೆ ನಡೆಯುತ್ತಲ್ಲ?
ನಡೆಯುತ್ತೆ, ಆದರೆ ನಾವು ತೆಗೆದು ರುಬ್ಬು ರುಬ್ಕೊಳ್ಳುವಾಗ ಜೀರಿಗೆ ಹಿಂಗೆ ಇರುತ್ತೆ.
ಓಕೆ.
ಆವಾಗ ಜೀರಿಗೆನೂ ನೀಟಾಗಿ ಸಿಗುತ್ತೆ, ಸೊಪ್ಪೊಳಗಡೆ ಮಿಕ್ಸ್ ಆಗಲ್ಲ ಆವಾಗ.
ಸೊ ನೋಡಿ, ಇದೊಂದು ಒಳ್ಳೆ ಟಿಪ್ಸ್ ಇದು, ಆಮೇಲೆ ಟ್ರಿಕ್ಕು ಕೂಡ. ಯಾಕಂದರೆ ಜೀರಿಗೆ ನೀವು ಡೈರೆಕ್ಟ್ ಸೊಪ್ಪು ಒಳಗಡೆ ಹಾಕೊಂಡ್ರೆ ಅದನ್ನು ಸೆಪ್ರೇಟ್ ಮಾಡೋಕ್ಕೆ ಟೈಮ್ ತಗೊಳುತ್ತೆ.
ಹೌದು, ಎಲ್ಲ ಸೊಪ್ಪನ್ನು ರುಬ್ಬಬೇಕಾಗತ್ತೆ, ಎಲ್ಲ ಸೊಪ್ಪು ರುಬ್ಬಾರ್ದು.
ಹೌದು ಹೌದು.
ಇವಾಗ ಅದೇ ಅದಕ್ಕೇನೆ ಇನ್ನೊಂದು ಟೊಮೊಟೊ ತಗೊಂಡು ಬೆಳ್ಳುಳ್ಳಿನೂ ಸಹ ಇಟ್ಕೊಳ್ತಾ ಇದ್ದೀನಿ.
ಹ್ಞೂ.
ಸೊ ನೋಡಿ, ಈ ಥರ ಬೆಳ್ಳುಳ್ಳಿನ ನಾವು ಇಟ್ಕೊಳ್ಳೋದ್ರಿಂದ ಅದನ್ನು ಕೂಡ ನೀಟಾಗಿ ತೆಗೆದು ಟೊಮೊಟೊನ ರುಬ್ಕೊಬೋದು.
ಸೊ ನೋಡಿ, ಬೆಳ್ಳುಳ್ಳಿನೂ ಕೂಡ ಟೊಮೆಟೊ ಒಳಗಡೆ ಈ ಥರ ಹಾಕೊಳ್ಳಿ. ಇದು ನನಗೂ ಹೊಸ ರೆಸಿಪಿನೇ, ಯಾಕಂದರೆ ಇದು ಹಾಸನದ ರೆಸಿಪಿ. ಈವನ್ ಬೆಂಗಳೂರು ಸೈಡೂ ಈ ಥರ ಮಾಡ್ತಾರೆ ಆಶಾ.
ಹೌದು, ಬೆಂಗಳೂರು ಸೈಡು ಮಾಡ್ತಾರೆ.
ಓಕೆ,
ನೋಡಿ, ಈ ಥರ ನಾನು ಟೊಮೊಟೊನು ರೆಡಿ ಮಾಡಿ ಬೆಳ್ಳುಳ್ಳಿ ಹಾಕ್ಬಿಟ್ಟು ಟೊಮೊಟೊನ ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಇಲ್ಲಿ ಒಂದು ಕುಕ್ಕರ್ ಬಾಣಲಿನ ತಗೊಂಡಿರೋದು.
ಇಲ್ಲಿ ಒಂದೂವರೆ ಬೌಲ್ ಆಗುವಷ್ಟು ತೊಗರಿ ಬೇಳೆ ಇದೆ ಪ್ರತಿಭಾ.
ಹಾಂ
ಇದು ದೊಡ್ಡ ಬೌಲ್ ಆಗಿರೋದ್ರಿಂದ ನಾವು ಈ ಥರ ಕಾಣಿಸ್ತಾ ಇದೆ. ಒಂದೂವರೆ ಬೌಲ್ ಆಗುವಷ್ಟು ತೊಗರಿ ಬೇಳೆ ಇದೆ. ನಾವು ಇದನ್ನು ನೀಟಾಗಿ ತೊಳೆದು ಹಾಕೊಳ್ತಾ ಇದ್ದೀನಿ.
ನೋಡಿ, ತೊಗರಿಬೇಳೆನ ಸ್ವಚ್ಛಾಗಿ ತೊಳ್ಕೊಳ್ಳಿ, ಆಮೇಲೆ ಹಾಕೊಳ್ಳಿ. ಕಪ್ ಮೆಜರ್ಮೆಂಟಿಂದ ಅಂದರೆ ಒಂದೂವರೆ ಕಪ್ ಇದು ತೊಗರಿಬೇಳೆ ಇದೆ.
ನೋಡಿ, ಕಾಲು ಕಪ್ ಆಗುವಷ್ಟು ಹೆಸರು ಬೇಳೆ ಇದೆ. ನಾವು ಎರಡನ್ನೂ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ.
ಎರಡು ಬೇಳೆಗಳನ್ನು ನೀಟಾಗಿ ತೊಳ್ಕೊಂಡು ಹಾಕೊಂಡಿರೋದು.
ನೋಡಿ, ಇವಾಗ ಬೇಳೆ ಮುಳುಗುವಷ್ಟು ನಾವು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನಾವು ಇದಕ್ಕೆ ಜಾಸ್ತಿ ನೀರು ಹಾಕ್ಬಾರ್ದು. ನೋಡಿ, ಇಷ್ಟು ನೀರು ಹಾಕಿದ್ದೀನಲ್ಲ, ಇಷ್ಟೇ ಸಾಕಾಗುತ್ತೆ. ನೋಡಿ, ಇವಾಗ ಎಲ್ಲ ಸೊಪ್ಪನ್ನು ಕಟ್ ಮಾಡ್ಕೊ ಬಂದ್ವಲ್ಲ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಸಣ್ಣದಾಗೆ ಕಟ್ ಮಾಡ್ಕೋಬೇಕು ಅಂತ ಏನಿಲ್ಲ, ಮೀಡಿಯಮಾಗಿ ಕಟ್ ಮಾಡ್ಕೊಂಡ್ರೂ ಸಾಕಾಗತ್ತೆ. ನೋಡಿ, ಇಷ್ಟೆಲ್ಲ ಸೊಪ್ಪು ಸೇರೋದ್ರಿಂದ ಹೆಲ್ದಿಯಾಗಿ ಕೂಡ ಇರುತ್ತೆ. ಊರ ಕಡೆ ತುಂಬ ಚೆನ್ನಾಗಿ ಹೆಲ್ದಿಯಾಗಿರ್ತಾರೆ ಪ್ರತಿಭಾ. ಈ ಥರ ಸೊಪ್ಪು ತರಕಾರಿ ಎಲ್ಲ ಫ್ರೆಶ್ಶಾಗಿ ಸಿಗುತ್ತಲ್ಲ.
ಹ್ಞೂ ಹೌದು, ಈ ಥರ ಹೌದು, ಅವರೇ ಬೆಳೆದಿರ್ತಾರೆ ಗದ್ದೆಯಲ್ಲಿ ಬೇರೆ.
ಹೌದು. ನೋಡಿ, ಇಷ್ಟೊಂದು ಸೊಪ್ಪು ಸೇರಿಸಿ ಮಾಡಿಕೊಂಡ್ರೆ ಹೆಲ್ದಿಯಾಗಿರ್ಬೋದು. ನೋಡಿ, ಇವಾಗ ಇಷ್ಟು ಸೊಪ್ಪನ್ನು ನಾವು ಸೇರಿಸ್ಕೊಂಡ್ಮೇಲೆ ನಾವು ಆವಾಗಲೇ ಟೊಮೊಟೊಗೆ ಜೀರಿಗೆ ಸೇರಿಸ್ಕೊಂಬಂದ್ವಲ್ಲ, ಅದನ್ನು ಈ ಥರ ಪಕ್ಕಕ್ಕೆ ಇಟ್ಕೊಬೇಕು. ಬೆಳ್ಳುಳ್ಳಿದನ್ನು ಸಹ ಹಾಗೆ ಇಟ್ಕೊಬೇಕು. ನಾನು ಇನ್ನೊಂದು ಟೊಮೊಟೊ ಕೂಡ ಬೆಳ್ಳುಳ್ಳಿನ ಸೇರಿಸ್ಕೊಂಬಂದಿದ್ದೆ. ನೋಡಿ, ಇವಾಗ ಈರುಳ್ಳಿ.
ಈರುಳ್ಳಿನೂ ಮಧ್ಯದಲ್ಲಿ ಒಂದು ನಾಲ್ಕು ಭಾಗದ ಥರ ಸೀಳ್ಬಿಟ್ಟು ಇಟ್ಕೊಂಡಿರೋದು.
ಹೌದು, ನಾವು ಹುಳಿ ಟೊಮೊಟೊನ ನಾಲ್ಕು ಟೊಮೊಟೊ ಹಾಕೊಂಡಿದ್ದೀವಿ, ಸಣ್ಣ ಸಣ್ಣದಾಗಿದೆ ಅಂತೇಳಿ. ನಾವು ಹಸಿ ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀವಿ ಖಾರಕ್ಕೆ. ಈ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಕಡಿಮೆ ಇರೋದ್ರಿಂದ ನಾವು ಇಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀವಿ. ಖಾರ ಇದ್ದರೆ ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕೊಂಡ್ರೆ ಸಾಕಾಗುತ್ತೆ. ನಾವು ಇನ್ನು ಖಾರದ ಪುಡಿನ ಕೂಡ ಹಾಕಲ್ಲ ಇದಕ್ಕೆ. ನೋಡಿ, ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಕಲ್ಲುಪ್ಪನ್ನ ಸೇರಿಸಿ ಲಿಡ್ಡನ್ನು ಕ್ಲೋಸ್ ಮಾಡಿ ಎರಡರಿಂದ ಮೂರು ವಿಸಲ್ನ ತಕ್ಕೊಳ್ತೀನಿ. ಬೇಳೆ ಚೆನ್ನಾಗಿ ಬೆಂದಿರಬೇಕು, ಆವಾಗಲೇ ಚೆನ್ನಾಗಿ ಬರೋದು.
ಇದು ತುಂಬ ಸಾಫ್ಟಾಗಿ ಬೇಯಬೇಕಲ್ಲ ಆಶಾ?
ಹೌದು, ತುಂಬ ಸಾಫ್ಟಾಗಿ ಬೇಯಬೇಕು.
ಓಕೆ, ಸೊ ನೋಡಿ, ವಿಸಲನ್ನು ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು ನಾಲ್ಕು ವಿಸಲನ್ನು ತಗೊಂಡು ಬರೋಣ.
ಓಕೆ, ನಾಲ್ಕು ಸಾಕಾಗತ್ತೆ.
ಓಕೆ, ಇದು ವಿಸಲ್ ಆಗೋ ತನಕ ಇಲ್ಲಿ ಇನ್ನೊಂದು ರೆಸಿಪಿನ ನೋಡ್ಕೊಂಡು ಬರೋಣ. ನೋಡಿ, ಇಲ್ಲೊಂದು ಬೌಲನ್ನು ತೊಗೊಂಡ್ಬಿಟ್ಟು ನಾವು ಕಟ್ ಮಾಡ್ಕೊಂಡಿರುವಂಥ cauliflower ನ್ನು ಹಾಕೊಳ್ಳೋಣ. cauliflower ನ್ನು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಹಾಕ್ಕೊಳ್ಳಿ, ಯಾಕಂದರೆ ಇದ್ರೊಳಗಡೆ ಹುಳ ಇರುತ್ತಲ್ಲ ಆಶಾ, ಹಾಗಾಗಿ ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ನಾನು ಉಪ್ಪನ್ನು ಹಾಕೋತಾ ಇದ್ದೀನಿ.
ಹೌದು.
ಅದರ ಜೊತೆ ಬಿಸಿ ಬಿಸಿ ಕುದಿಯೋ ನೀರು ಆಶಾ, ಇದನ್ನು ಹಾಕೋಬೇಕು.
ಹಾಂ ಹಾಂ ಓಕೆ.
ನೋಡಿ, cauliflower ತೆಗಿಯೋಷ್ಟು ಇಲ್ಲಿ ನಾವು ಬಿಸಿ ಬಿಸಿ ನೀರನ್ನು ಹಾಕೊಂಡಿರೋದು. ಕೈ ಸುಡುತ್ತೆ, ಕೈ ಹಾಕೋಕೋಬೇಡಿ. ಇದನ್ನು ಬರೀ ನಾವು ಒಂದು ಎರಡು ನಿಮಿಷ ಇಡಬೇಕು ಆಶಾ. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ cauliflower ಸ್ವಲ್ಪ ಸಾಫ್ಟ್ ಆಗುತ್ತೆ, ಆಮೇಲೆ ಕ್ಲೀನು ಕೂಡ ಆಗುತ್ತೆ.
ಓಕೆ. ಹಾಂ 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 ಓಕೆ.
ನೋಡಿ ಈ ಥರ. ಸೊ ಇವಾಗ ಇದೊಂದು ಎರಡು ನಿಮಿಷ ಬಿಟ್ಬಿಟ್ಟು ನಾವು ಮತ್ತೆ ಕೋಲ್ಡ್ ನೀರಿಂದ ತೊಳ್ಕೊಂಡು ಬರೋಣ.
ಓಕೆ.
ನೋಡಿ, ಇಲ್ಲೊಂದು ಬೌಲ್ ತೊಗೊಂಡು ಇದ್ರೊಳಗಡೆ ಒಂದು ಕಪ್ಪದಷ್ಟು ಮೈದಾ ಹಾಕೋತಾ ಇದ್ದೀನಿ.
ಓಕೆ.
ಒಂದು ಕಪ್ ಮೈದಾಕ್ಕೆ ಒನ್ ಫೋರ್ತ್ ಕಪ್ಪಷ್ಟು ಕಡಲೆ ಹಿಟ್ಟು, ಇದಕ್ಕೆ ಬೇಸನು ಅಂತಾರೆ, ಹಸಿ ಕಡಲೆ ಹಿಟ್ಟು ಆಶಾ.
ಓಕೆ.
ಸ್ವಲ್ಪ ನಾನು ಕೆಂಪು ಮೆಣಸಿನ್ಕಾಯಿ ಇರುತ್ತಲ್ಲ, ಕೈಯಲ್ಲಿ ಈ ಥರ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಇದ್ದರೆ ಹಾಕೋಬೋದು.
ಓಕೆ.
ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ಖಾರ ನಿಮ್ಗೆ ಬೇಕಂದರೆ ಹಾಕೋಬೋದು, ಬಟ್ ನಾ ಇಲ್ಲಿ ಖಾರ ಹಾಕೋತಾ ಇಲ್ಲ, ಪ್ಲೇನಾಗಿ ಮಾಡ್ತಾಯಿದ್ದೀನಿ. ಯಾಕಂದರೆ ಇವತ್ತಿಂದ ಈ ವಿಡಿಯೋಕ್ಕೆ ಇದು ಪರ್ಫೆಕ್ಟ್ ಕಾಂಬಿನೇಷನು. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು. ನಿಮ್ಮ ಹತ್ರ ಸ್ಪ್ರಿಂಗ್ ಆನಿಯನ್ ಇದ್ದರೆ ಅದನ್ನು ಕೂಡ ಹಾಕೋಬೋದು.
ಹ್ಞೂ ಓಕೆ.
ಈರುಳ್ಳಿ ಕಾವು ಇವಾಗ ಇದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ನೀರನ್ನು ಹಾಕೊಳ್ಳೋಣ.
ಹಾಂ ಹಾಂ
ಇದು ತುಂಬ ಲೂಸ್ ಇರಬಾರ್ದು ಆಶಾ, ನಾವು ಬಜ್ಜಿ ಬೋಂಡಕ್ಕೆಲ್ಲ ಕಲಿಸ್ತೀವಲ್ಲ ಆ ಥರ ಕನ್ಸಿಸ್ಟೆನ್ಸಿನೇ ಇರಬೇಕು.
ಓಕೆ. ಹಾಂ, ಖಾಲಿ. ಓಕೆ.
ನೋಡಿ, ಇದನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವಿಲ್ಲಿ ತಿರುಗಿಸ್ಕೋಬೇಕು. ಇದೊಂದು ಸ್ವಲ್ಪ ಸ್ಟಿಕ್ಕಿ ಇರುತ್ತಲ್ಲ ಆಶಾ, ಹಂಗೆ ಹೌದು, ಗಂಟು ಆಗಬಾರ್ದು.
ಹೌದು, ಮೈದಾ. ಹಾಂ ಹಾಂ.
ಬಟ್ ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಾಡ್ಕೊಳ್ಳೋಣ. ಇಲ್ಲಾಂದರೆ ತುಂಬ ಜಾಸ್ತಿ ಲೂಸ್ ಆಗಿದ್ದರೆ ನಮ್ಮ ರೆಸಿಪಿ ಫೇಲ್ ಆಗುತ್ತೆ.
ಓಕೆ.
ಸೊ ನೋಡಿ, ಈ ಥರ ತಿರುಗಿಸ್ಕೊಳ್ಳೋಣ. ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ಡೈರೆಕ್ಟಾಗಿ ನಮ್ಮದು Wishful Aduge Mane WhatsApp ಗ್ರೂಪಕ್ಕೆ ಜಾಯಿನ್ ಆಗ್ತೀರಾ.
ಓಕೆ.
ನಿಮಗೆ ಏನೇ ಡೌಟ್ಸ್ ಇರ್ಬೋದು ಅಥವಾ ಕ್ವೆರೀಸ್ ಇದ್ರೂ ಕೂಡ ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಅದನ್ನು ಅಷ್ಟೇ ಅಲ್ಲದೆ ಆಶಾ, ನಮ್ಮದು ಇದೂ ಇದೆ ಅಲ್ಲ ಪ್ರಾಡಕ್ಟ್ಸುಗಳು, Wishful Aduge Maneದು ಮಸಾಲೆ ಖಾರ ಅನ್ಬೋದು ಉತ್ತರ ಕರ್ನಾಟಕದ್ದು, ಬೆಂಗಳೂರು ಮತ್ತು ಹಾಸನದ್ದು ಸಾಂಬಾರು ಪುಡಿ ಅನ್ಬೋದು, ಉತ್ತರ ಕರ್ನಾಟಕದ ಚಟ್ನಿ ಪುಡಿ ಅನ್ಬೋದು.
ಹ್ಞೂ. ಹೌದು.
ಅದನ್ನು ಬಿಟ್ಟು ಕೂಡ ಉತ್ತರ ಕರ್ನಾಟಕದ ಸ್ಪೆಷಲ್ ತುಪ್ಪದಲ್ಲಿ ಮಾಡಿರೋವಂಥ ಸ್ನ್ಯಾಕ್ಸ್ ಐಟಮ್ಸುಗಳು ಕೂಡ ಅವೈಲೇಬಲ್ ಇದ್ದಾವೆ. ಸೊ ಅದನ್ನು ಹೆಂಗೆ ಆರ್ಡ್ರ್ ಮಾಡಬೇಕಪ್ಪ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ವಾಟ್ಸಪ್ ನಂಬರನ್ನು ಕೊಟ್ಟಿದ್ದೀನಿ. ಆ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ.
ಓಕೆ. ಸ್ನ್ಯಾಕ್ಸ್ ಐಟಮ್ ಕೂಡ ತುಂಬ ಜನ ಕೇಳ್ತಾ ಇದ್ದಾರಲ್ವ ಪ್ರತಿಭಾ?
ಹೌದು, ಮತ್ತು ಸುಮಾರು ಜನ ತಗೊಂಡಿದ್ದಾರೆ ಕೂಡ.
ಹೌದು, ತುಂಬಾ ಚೆನ್ನಾಗಿರುತ್ತೆ.
ಹೌದು, ನೋಡಿ ಇವಾಗ ನಾವೇನು cauliflower ಬಿಸಿ ನೀರಿಗೆ ಹಾಕಿ ಐದು ನಿಮಿಷ ನೆನೆಸಿಟ್ಟು ಮತ್ತು ನಾನು ಎರಡು ಸರ್ತಿ ಕೋಲ್ಡ್ ನೀರಲ್ಲಿ ತೊಳ್ಕೊಂಡಿರೋದು. ಸೊ ಆ ಕಾಲಿಫ್ಲವರನ್ನು ಇಲ್ಲಿ ಹಾಕ್ಕೊಂಡಿರೋದು.
ಓಕೆ.
ಇದನ್ನು ನೋಡಿ ಇವಾಗ ಕೈಯಲ್ಲಿ ಮಿಕ್ಸ್ ಮಾಡೋಣ, ಇಲ್ಲಾಂದರೆ ನಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗಂಗಿಲ್ಲ.
ಓಕೆ.
ಸೊ ಪರ್ಫೆಕ್ಟಾಗಿ ಹದ ಗೊತ್ತಾಗಬೇಕಂದ್ರೆ ಇಲ್ಲಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ಹಿಟ್ಟು ಕೂಡ ಜಾಸ್ತಿ ಇರಬಾರ್ದು, ಇಲ್ಲಾಂದರೆ ಹಿಟ್ಟಿಟ್ಟು ಹತ್ತುತ್ತೆ.
ಹ್ಞೂ. ಹೌದು.
ಸೊ ನಾವು ಪ್ಯೂರ್ ಕಾಲಿಫ್ಲವರನ್ನು ತಿನ್ಬೇಕಂದ್ರೆ ಕೆಲವೊಬ್ರಿಗೆ ಇಷ್ಟ ಆಗಂಗಿಲ್ಲ. ಸೊ ಅವರಿಗೆ ಈ ಥರ ಒಂದು ಕಾಲಿಫ್ಲವರದ್ದು ರೆಸಿಪಿ ನೀವು ಆ್ಯಸ್ ಎ ಸೈಡ್ ಡಿಶ್ ಅನ್ಬೋದು, ಆ್ಯಸ್ ಎ ಸ್ನ್ಯಾಕ್ಸ್ ಅನ್ಬೋದು, ಅಥವಾ ನೀವು ಟೀ ಜೊತೆನೂ ಮಾಡ್ಕೊಂಡು ತಿನ್ಬೋದು. ಬಟ್ ನಾ ಇವತ್ತೇ ಇದು ಪರ್ಫೆಕ್ಟಾಗಿ ಮಸೊಪ್ಪು ಥಾಲಿ ಜೊತೆನೇ ಇದನ್ನು ಮಾಡ್ತಾಯಿದ್ದೀನಿ.
ಓಕೆ.
ಸೊ ಇವತ್ತೇ ಸೌತ್ ಇಂಡಿಯನ್ ಥಾಲಿನ ಮಾಡ್ತಾಯಿದ್ದೀವಿ ಪರ್ಫೆಕ್ಟಾಗಿ. ನೋಡಿ, ಇದು ಪರ್ಫೆಕ್ಟಾಗಿ ಆಗಿದೆ. ಇವಾಗ ನೋಡಿ, ಇಲ್ಲಿ ಟ್ರಾನ್ಸ್ಪರೆಂಟಾಗಿ ಈ ಥರ ಬರೀ ಕಾಲಿಫ್ಲವರೇ ಕಾಣಿಸ್ಬೇಕು. ನೋಡಿ, ಹಿಟ್ಟು ತುಂಬ ಕಡಿಮೆ ಕಾಣಿಸ್ತಾ ಇದೆ, ಬರೀ ಕಾಲಿಫ್ಲವರೇ ಕಾಣಿಸ್ತಾ ಇದೆ.
ಓಕೆ ಓಕೆ.
ಇವಾಗ ಮಿಕ್ಸ್ ಮಾಡಿದ ನಂತರ ನಾವು ಇದ್ರ ಜೊತೆ ಹಿಟ್ಟು ತೊಗೋಬೇಕಂತೇನಿಲ್ಲ ಆಶಾ, ಬರೀ ಈ ಥರ cauliflower ತೊಗೋಬೇಕು.
ಹ್ಞೂ. ಓಕೆ.
ತೊಗೊಂಡ್ಬಿಟ್ಟು ಇವಾಗ ಇದನ್ನು ನೋಡಿ ಈ ಥರ ಕಾಯ್ದಿರೋದು ಎಣ್ಣೆ ಒಳಗಡೆ ಬಿಡಬೇಕು. ಎಣ್ಣೆ ತುಂಬ ಜಾಸ್ತಿ ಬಿಸಿ ಆಗೋ ತನಕ ಬಿಡಬಾರ್ದು ಆಶಾ, ಮೀಡಿಯಮ್ ಆಗಿ ಎಣ್ಣೆ ಕಾಯಬೇಕು.
ಓಕೆ.
ಇಲ್ಲಾಂದ್ರೆ ಹಾಕಿದ ತಕ್ಷಣ ಏನಾಗುತ್ತಂದರೆ ಕೆಂಪಾಗಿಬಿಡುತ್ತೆ, ಆವಾಗ ಒಳಗಡೆ ಚೆನ್ನಾಗಿ ಬೇಯಲ್ಲ.
ಹೌದು.
ನೋಡಿ, ನಾನು ಹಿಟ್ಟು ತಗೋತಾ ಇಲ್ಲ, ಬರೀ cauliflower ತಗೊಳ್ತಾ ಇರೋದು. ಈ ಥರ ಫ್ಲೇಮನ್ನು ಹಾಕೋಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇದರಲ್ಲಿ ಎಷ್ಟು ಹಿಡಿಸುತ್ತೆ ಅಷ್ಟು ಹಾಕೊಳ್ಳೋಣ.
ನೋಡಿ, ಎಲ್ಲ ಹಾಕೋದ ನಂತರ ಇವಾಗ ಎಣ್ಣೆದು ಟೆಂಪ್ರೇಚರ್ ಸ್ವಲ್ಪ ಕಡಿಮೆ ಆಗಿದೆ ನೋಡಾಶ. ಈ ಟೈಮಲ್ಲಿ ಏನು ಮಾಡ್ಬೇಕಂದ್ರೆ ಮೀಡಿಯಂ ಫ್ಲೇಮಲ್ಲಿ ಇಟ್ಕೋಬೇಕು.
ಹ್ಞೂ ಹ್ಞೂ
ಹೈ ಫ್ಲೇಮನ್ನು ಇಟ್ಕೋಬೇಡಿ, ಲೋ ಟು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ.
ಓಕೆ.
ಇಟ್ಕೊಂಡ್ಬಿಟ್ಟು ನೋಡಿ ಈ ಥರ ನಿಧಾನಕ್ಕೆ ಕೈ ಆಡಿಸ್ಬೇಕು. ಸ್ವಲ್ಪ ಕೆಂಪು ಕಲರ್ ಬರಬೇಕು. ಸೊ ಇದು ಕೆಂಪು ಕಲರ್ ಬರೋ ತನಕ, ನಿಧಾನಕ್ಕೆ ಕರಿಯೋ ತನಕ ಏನು ಮಾಡೋಣ, ಮುದ್ದೆ ಮಾಡೋಣ ಅಂತೆ.
ಮುದ್ದೆ ಮಾಡ್ಬಿಡೋಣ ಪ್ರತಿಭಾ. ಹೌದು, ಮಸಪ್ಪಿಗೆ ಕಾಂಬಿನೇಷನ್ನೇ ಮುದ್ದೆ.
ಹೌದು.
ಓಕೆ
ಸೊ ಇದನ್ನು ಕರಿಯೋ ತನಕ ಪಕ್ಕಕ್ಕೆ ಸ್ಟೋವಲ್ಲಿ ಮುದ್ದೆ ಇಡೋಣ.
ಓಕೆ.
ಓಕೆ, ಇವಾಗ ಇಲ್ಲೊಂದು ಹಾಟ್ ಬಾಕ್ಸನ್ನು ತಗೊಂಡು ಒಳಗಡೆ ನೀರು ಹಚ್ಕೊಂಡಿರೋದು, ಅದ್ರ ಒಳಗಡೆ ಈ ಥರ ಮುದ್ದೆನ ಹಾಕ್ಕೊಂಡು ಮುಚ್ಚಿಬಿಟ್ಟು ಇಟ್ಬಿಟ್ರೆ ಆಶಾ, ನಮ್ಮ ಮಸೊಪ್ಪು ಆಗೋ ತನಕ ಬಿಸಿ ಇರುತ್ತಲ್ಲ.
ಹಾಂ, ಹೌದು, ಬಿಸಿ ಇರುತ್ತೆ.
ಸೊ ಇವಾಗ ಈ ಥರ ಮುಚ್ಚಿಬಿಡೋಣ. ನೋಡಿ, ಮುದ್ದೆ ರೆಡಿ ಆಗೋಷ್ಟರಲ್ಲಿ ಇಲ್ಲಿ ನಮ್ಮದು cauliflower ಕೂಡ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯ್ದಿದೆ ಆಶಾ.
ಹೌದು, ಒಳಗಡೆ ಎಲ್ಲ ನೀಟಾಗಿ ಬೇಯಬೇಕಲ್ಲ ಪ್ರತಿಭಾ.
ಹೌದು, ಇವಾಗ ತೆಗಿಬೇಕಾದ್ರೆ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ನೋಡಿ, ನಿಧಾನಕ್ಕೆ ಬೇಯಿಸ್ಕೊಂಡಿದ್ರೆ ಆಶಾ ಪರ್ಫೆಕ್ಟಾಗಿ ಈ ಗೋಲ್ಡನ್ ಕಲರ್ ಬರುತ್ತೆ.
ಓಕೆ. ಹಾಂ, ಓಕೆ
ಇಲ್ಲ ಅಂದರೆ ತುಂಬ ಕೆಂಪು ಕಲರ್ ಬರುತ್ತೆ, ನಿಮಗೆ ಈ ಕಲರ್ ಬರೋಂಗಿಲ್ಲ. ಸೊ ಇದು ನೋಡೋಕ್ಕೂ ಎಷ್ಟು ಅಟ್ರಾಕ್ಟಿವ್ ಆಗಿದೆ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ.
ಓಕೆ
ಸೊ ನಾನು ಹೇಳಿರೋ ಟಿಪ್ಸನ್ನು ಎಲ್ಲ ಫಾಲೋ ಮಾಡಿ. ಇವಾಗ ಇದನ್ನು ತಕ್ಕೊಳ್ಳೋಣ.
ಓಕೆ.
ತಕ್ಕೊಂಡ್ಬಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ.
ನೋಡಿ, ಇವಾಗ ಕುಕ್ಕರ್ ವಿಸಲ್ ಆಗಿ ತಣ್ಣಗಾಗಿದೆ. ಯಾವ ಥರ ಬೆಂದಿದೆ ನೋಡೋಣ ಬನ್ನಿ. ನೋಡಿ ನೋಡಿ ಟೊಮೊಟೊ ಜೀರಿಗೆ ಹಾಕಿದ್ವಲ್ಲ, ನೋಡಿ ಇವಾಗ ಜೀರಿಗೆ ಟೊಮೊಟೊ ಇತ್ತಲ್ಲ, ಅದನ್ನು ಮಿಕ್ಸಿ ಜಾರ್ ಒಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲ ಹಸಿ ಮೆಣಸಿನ್ಕಾಯಿ ಇತ್ತಲ್ಲ, ಅದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ನೋಡಿ,
ನಾವು ಎಷ್ಟು ಈರುಳ್ಳಿ ಟೊಮೆಟೊ ಎಲ್ಲ ಹಾಕ್ಕೊಂಡಿದ್ದೀವಿ ಎಲ್ಲ ಮಿಕ್ಸಿ ಜಾರಕ್ಕೆ ಹಾಕೋಬೇಕು.
ಹಾಂ, ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿ ಎಲ್ಲ ಹಂಗೆ ಇದೆ ನೋಡಿ, ಪ್ರತಿಯೊಂದು ಹಂಗೆ ಇದೆ. ಸ್ವಲ್ಪ ಸೊಪ್ಪನ್ನು ತಗೊಂಡು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ, ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ ಎಲ್ಲದನ್ನು ಮಿಕ್ಸಿ ಜಾರ್ ಒಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಮಿಕ್ಕಿದ್ದೇನಿದೆ ಅದನ್ನು ಮಸ್ಕೋಬೇಕು. ಈ ಬೇಳೆ ಎಲ್ಲ ಉಳಿದಿರುತ್ತಲ್ಲ, ಅದನ್ನು ನಾವು ನೀಟಾಗಿ ಮಸ್ಕೊಬೇಕು. ದಪ್ಪ ದಪ್ಪದ ಏನಿರುತ್ತೋ ಅದನ್ನು ಮಾತ್ರ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಇವಾಗ ಗ್ರೈಂಡ್ ಮಾಡ್ಕೊಂಬರ್ಬೇಕು. ನೋಡಿ, ಮಿಕ್ಕಿರೋ ಬೇಳೆ, ಟೊಮೊಟೊ, ಸೊಪ್ಪು ಎಲ್ಲ ಇದೆಯಲ್ಲ, ಚೆನ್ನಾಗಿ ಕಡ್ಕೋಬೇಕು. ಚೆನ್ನಾಗಿ ಮಸ್ಕೊಂಡಷ್ಟು ತುಂಬ ಚೆನ್ನಾಗಿ ಬರುತ್ತೆ.
ಅದಕ್ಕೆ ನೀರು ಹಾಕೋಬಾರ್ದ ಆಶಾ?
ನೀರು ಹಾಕೋಬಾರ್ದು, ಇಷ್ಟರಲ್ಲೇ ಮಾಡಬೇಕು. ಬೇಳೆ ಎಲ್ಲ ಚೆನ್ನಾಗಿ ಮಸ್ಕೊಬೇಕು. ಕೆಲವರು ಫುಲ್ ಎಲ್ಲದನ್ನು ಮಿಕ್ಸಿಗೆ ಹಾಕೊಂಡ್ಬಿಡ್ತಾರೆ ಪ್ರತಿಭಾ, ಆವಾಗ ಸ್ವಲ್ಪ ಅಂಟು ಬರುತ್ತೆ.
ಓ ಹ್ಞೂ ಹ್ಞೂ
ನಾವು ಇದೇ ಥರ ಮಾಡೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಬಟ್ ಫ್ಲೇವರ್ ಈ ಥರ ಮಾಡ್ಕೊಂಡಿದ್ರೆ ಚೆನ್ನಾಗಿ ಬರುತ್ತಲ್ಲ.
ಹೌದು, ನಾವು ಎಷ್ಟು ಚೆನ್ನಾಗಿ ಕಡ್ಕೊಂತೀವೋ ಅಷ್ಟು ಚೆನ್ನಾಗಿರುತ್ತೆ.
ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿರೋದಲ್ಲ ಆಶಾ?
ಹೌದು, ಲೋ ಫ್ಲೇಮಲ್ಲಿದೆ ನೋಡಿ. ಈ ಥರ ಚೆನ್ನಾಗಿ ಮಸ್ತಿದೆ ನೋಡಿ, ಬೇಳೆ ಸೊಪ್ಪು ಎಲ್ಲ ಮಿಕ್ಸ್ ಆಗಿದೆ ನೀಟಾಗಿ. ಇವಾಗ ನಾವು ಮಿಕ್ಸಿ ಮಾಡ್ಕೊಬಂದ್ವಲ್ಲ, ಆ ಖಾರನ ಸೇರಿಸ್ಕೊಬೇಕು.
ನೋಡಿ, ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕೊಳ್ತಾ ಇದ್ದೀನಿ. ನಾನು ಬಿಸಿ ನೀರನ್ನ ಹಾಕೊಂಡಿದ್ದೀನಿ, ತಣ್ಣೀರು ಬೇಕಾದ್ರೂ ಹಾಕೋಬೋದು. ನೋಡಿ, ಎಲ್ಲದನ್ನು ನೀಟಾಗಿ ತಿರುಗಿಸ್ಕೊಬೇಕು. ನಾವು ಮಿಕ್ಸಿ ಜಾರಲ್ಲಿ ಮಸಾಲೆ ಹಾಕಿದ್ವಲ್ಲ, ಅದನ್ನು ಕೂಡ ಚೆನ್ನಾಗಿ ನಾವು ಕಡ್ಕೊಬೇಕು. ನಾವು ಮಸ್ಕೊಳ್ಳೋದ್ರಿಂದನೇ ತುಂಬ ಟೇಸ್ಟಿಯಾಗಿ ಬರೋದು. ನೋಡಿ, ನಾವು ಇಷ್ಟು ಮಸ್ಕೊಂಡಿರೋದು ಸಾಕಾಗತ್ತೆ. ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನಾವಿವಾಗ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಬೆಲ್ಲನ ನೋಡಿ, ನಾವೀಗ ಬೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಕುದಿ ಬರೋ ತನಕ ಬಿಟ್ಟು ಒಂದು ಸ್ವಲ್ಪ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ನಾವು ಮೊದಲು ಸೊಪ್ಪು ಬೇಯ್ಬೇಕಾದ್ರೆ ಕೂಡ ಹಾಕಿದ್ವಲ್ಲ, ಇವಾಗ ಟೇಸ್ಟ್ ನೋಡಿ ಹಾಕೊಬೇಕು. ನಂಗೆ ಸ್ವಲ್ಪ ಕಡಿಮೆ ಅನ್ನಿಸ್ತು ಅಂತ ಹಾಕೊಂಡಿದ್ದೀನಿ. ನೋಡಿ, ಇಷ್ಟು ಗಟ್ಟಿನೇ ಇರಬೇಕು, ತೆಳು ಆದರೆ ಚೆನ್ನಾಗಿರಲ್ಲ. ನೋಡಿ, ಇದನ್ನ ಪಕ್ಕಕ್ಕಿಟ್ಟು ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ.
ಓಕೆ.
ನೋಡಿ, ಇವಾಗ ಒಂದು ಸಣ್ಣ ಬಾಣಲಿನ ತಗೊಂಡಿದ್ದೀವಿ ಒಗ್ಗರಣೆ ಹಾಕೋಕ್ಕೆ. ಆ ಬಾಣಲಿ ಕಾದ್ಮೇಲೆ ಒಂದು ಎರಡು ಮೂರು ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಎಣ್ಣೆ ಕೂಡ ಕಡಿಮೆ ತಗೊಳುತ್ತೆ. ನೋಡಿ, ಇವಾಗ ಸಾಸಿವೆನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಸಾಸಿವೆ ಸಿಡಿಯೋಕೆ ಸ್ಟಾರ್ಟ್ ಆದಮೇಲೆ ಬೆಳ್ಳುಳ್ಳಿನ ಹಾಕೊಬೇಕು. ನಾವು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿ ಹಾಕೊಬೇಕು, ಅವಾಗಲೇ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಕರ್ಬೇವಿನ ಸೊಪ್ಪು ಕೂಡ ಸೇರಿಸ್ಕೊಬೇಕು. ಸ್ವಲ್ಪ ಇಂಗು. ನೋಡಿ, ಇಷ್ಟನ್ನು ಹಾಕಿ ಚೆನ್ನಾಗಿ ಬೆಳ್ಳುಳ್ಳಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಬೇಕು. ನಿಮ್ಮ ಹತ್ರ ಒಣಮೆಣ್ಸಿನ್ಕಾಯಿ ಇದ್ರೆ ಅದನ್ನು ಕೂಡ ಹಾಕೊಬೋದು. ಈ ಮಸಪ್ಪು ಪ್ರತಿಭಾ ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ, ಅನ್ನ ಎಲ್ಲದಕ್ಕೂ ಸೂಟ್ ಆಗುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ, ಸೂಟ್ ಆಗುತ್ತೆ.
ಹ್ಞೂ ಹ್ಞೂ ಚೆನ್ನಾಗಿದೆ. ಹೌದು.
ನೋಡಿ, ಇವಾಗ ಒಗ್ಗರಣೆ ರೆಡಿ ಇದೆ.
ನೋಡಿ, ಇವಾಗ ಒಗ್ಗರಣೆ ಹಾಕೊಂಡಿವೆಲ್ಲ ನಾವು. ಬೆಳ್ಳುಳ್ಳಿ ಒಗ್ಗರಣೆನ ಈ ಸೊಪ್ಪದ ಒಳಗಡೆ ಹಾಕೊಳ್ಳೋಣ.
ನಾವು ಮಸಪ್ಪು ಮಾಡ್ಬೇಕಾದ್ರೆ ಪ್ರತಿಭಾ ದಪ್ಪ ತಳ ಇರೋ ಪಾತ್ರೆನೇ ತಗೊಬೇಕು, ಯಾಕೆಂದ್ರೆ ಇಷ್ಟು ತಿಕ್ಕಾಗಿ ಮಾಡ್ತೀವಲ್ಲ, ತಳ ಹಿಡಿಯೋ ಚಾನ್ಸಸ್ ಇರುತ್ತೆ.
ಹಾಂ, ಹೌದು. ಓಕೆ,
ಸೊ ನೋಡಿ, ರೆಡಿ ಇದೆ. ಮುದ್ದೆ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ಹೇಗೆ ತಿನ್ನೋದಂತ ನೋಡೋಣ ಬನ್ನಿ.
ಹೌದು.
ನಾವೀಗ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀವಿ.
ನೋಡಿ, ನಮ್ಮದು ಇಲ್ಲಿ ಬಿಸಿ ಬಿಸಿ ಅನ್ನ ಕೂಡ ನಾನು ಮಾಡ್ಕೊಂಡಿದ್ದೀನಿ. ಇದರ ಜೊತೆ ಮಸೊಪ್ಪು. ಇವತ್ತು complete South Indian healthy thali ಅಂತಲೂ ಅನ್ಬೋದು.
ನೋಡ್ಪತಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ.
ಹೌದು ಆಶಾ, ಇದ್ರ ಜೊತೆ ಮುದ್ದೆ
ಆ ಸೂಪರ್ ಅಲ್ಲ?
ಇದೆಲ್ಲ ನೋಡೋಕ್ಕೂ ನೀವು ಇದೇ ಥರ ಸರ್ವ್ ಮಾಡಿ ಎಲ್ಲರೂ ಇಷ್ಟಪಡ್ತಾರೆ.
ಹೌದು
ಇದ್ರ ಜೊತೆ ಸ್ಯಾಲಡು ಕೂಡ ನಾವು ಕಟ್ ಮಾಡ್ಕೊಂಡಿದ್ದೀವಿ. ಆಮೇಲೆ ಇದಕ್ಕೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂತ ಹೇಳಿದೆ, ಅದು ಏನಪ್ಪ ಅಂದರೆ ನಮ್ಮದು cauliflower ಪಕೋಡ. ಇಷ್ಟು ಪರ್ಫೆಕ್ಟಾಗಿ ಮತ್ತು ಅಷ್ಟೇ ಕ್ರಿಸ್ಪಿಯಾಗಿ ಬಂದಿದೆ ಇದು.
ಹೌದು,
ಇಲ್ಲಿ ನೀವು ನೋಡ್ಬೋದು, ಕಲರು ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ನೋಡಿ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಚೆನ್ನಾಗಿ ಹತ್ತಿದೆ. ನೀವು ಈ ಥರ ಒಂದು ಥಾಲಿನ ಮಾಡಿಕೊಟ್ರೆ ಹೆಂಗಿರುತ್ತೆ ಹೇಳಿ? ಚೆನ್ನಾಗಿದೆ ಅಲ್ಲ?
ಸೂಪರಾಗಿರುತ್ತೆ.
ಅಟ್ರಾಕ್ಟಿವ್ ಆಗಿದೆ. ಮಾಡೋದು ವೇ ಕೂಡ ತುಂಬ ಡಿಫ್ರೆಂಟಾಗಿದೆ. ಸೊ ಕಂಪ್ಲೀಟಾಗಿ ಒಂದು ಸೌತ್ ಇಂಡಿಯನ್ ಥಾಲಿನ ನಾವು ಮಾಡಿದ್ದೀವಿ. ಅದ್ರ ಜೊತೆ cauliflower ದು ಈ ತುಂಬ ಡಿಫ್ರೆಂಟ್ ರೆಸಿಪಿ ಇದೆ ಇದೂ ಕೂಡ. ಇಲ್ಲ ನೀವು ನಿಮ್ಮ ಮನೇಲಿ ಮಾಡ್ತಾಯಿದ್ರೆ ಯಾವ ಥರ ಮಾಡ್ತೀರಂತ ಹೇಳಿ. ಇವಾಗ ನೋಡು ಆಶಾ, ತಿಂದು.
ನೋಡು ಪ್ರತಿಭಾ, ಫಸ್ಟ್ ಕೈಗೆ ಸಾಂಬಾರು ಹತ್ಕೊಂಡು ಮುದ್ದೆನ ಮುರಿಬೇಕು.
ಹ್ಞೂ ಹ್ಞೂ ಇದ್ರ ಒಳಗಡೆ ತುಪ್ಪ ಹಾಕೊಂಡು ತಿಂದ್ರಂತೂ ಇನ್ನೂ ಚೆನ್ನಾಗಿರುತ್ತಲ್ಲ.
ಸೂಪರಾಗಿರುತ್ತೆ ನೋಡು.
ನೋಡಿ,
ಸಾಂಬಾರು ಮುದ್ದೆಗೆ ಎಷ್ಟು ಚೆನ್ನಾಗಿ ಹತ್ತುತ್ತಾ ಇದೆ ಅಂತೇಳಿ.
ಹೌದೌದು,
ಆ ಸೂಪರಾಗಿದೆ ಪ್ರತಿಭಾ, ಸೂಪರ್ ಅಂದರೆ ಸೂಪರಾಗಿದೆ, ಎಲ್ಲ ಕರೆಕ್ಟಾಗಿದೆ ನೋಡಿ.
ಚೆನ್ನಾಗೈತಾ ಆಶಾ? ಖಾರ ಹುಳಿ
ಇದು ಕೂಡ ಕ್ರಿಸ್ಪಿಯಾಗಿ ಹ್ಞೂ ತುಂಬಾ ಚೆನ್ನಾಗಿದೆ, ತುಂಬ ಸಕ್ಕತ್ತಾಗಿದೆ.
ನೋಡು ಚೆನ್ನಾಗೈತಾ? ನೀವು ಕೂಡ ಈ ಥರ ಒಂದು ಥಾಲಿನ ಮಾಡಿ, ಹೆಲ್ದಿ ಥಾಲಿನ ಮಕ್ಕಳಿಗೂ ಕೂಡ ನೀವು ಲಂಚ್ ಬಾಕ್ಸಕ್ಕೂ ಕೂಡ ಈ ಥರ ಪ್ಯಾಕ್ ಮಾಡಿಕೊಡ್ಬೋದು. ಬಟ್ ಲಂಚ್ ಬಾಕ್ಸಕ್ಕೆ ಮಕ್ಕಳು ಮುದ್ದೆ ತಿನ್ನಂಗಿಲ್ಲ ಅಂದರೆ ಇದ್ರ ಬದಲಾಗಿ ನೀವಿಲ್ಲಿ ಚಪಾತಿ ಅಥವಾ ರಾಗಿ ರೊಟ್ಟಿ ಕೂಡ ಕೊಡ್ಬೋದು.
ಹೌದು.
ಸೊ ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ.
Thank you.
Thank you.